ಮಕ್ಕಳೇ, Kelirondu Katheya ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲ ಸ್ವಾಗತ. ಮಕ್ಕಳೇ, ನೀವು ಬಾವಲಿ ಅಥವಾ ಬ್ಯಾಟನ್ನ ನೋಡಿದ್ದೀರಾ? ಆ ಕಡೆ ಹಕ್ಕಿನೂ ಅಲ್ಲ, ಈ ಕಡೆ ಪ್ರಾಣಿನೂ ಅಲ್ಲ, ಎರಡೂ ಥರ ಕಾಣೋ ಈ ಜೀವಿ ತುಂಬಾನೇ ವಿಚಿತ್ರ. ಬಾವಲಿಗಳಿಗೆ ಕತ್ತಲು ಅಂದ್ರೆ ತುಂಬಾ ಇಷ್ಟ. ಬೆಳಕಿನಲ್ಲವು ಹೊರಗೆ ಬರೋದಿಲ್ಲ. ಹಳೆಯ ಕಟ್ಟಡಗಳಲ್ಲೋ ಗುಹೆಗಳಲ್ಲೋ ಬಾವಲಿಗಳು ಅಡುಕೊಂಡಿರುತ್ತವೆ. ಆದ್ರೆ ಕತ್ಲಲ್ ಮಾತ್ರ ಯಾಕೆ ಹೊರಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಆಫ್ರಿಕಾದಲ್ಲಿ ಒಂದು ಸೊಗಸಾದ ಕಥೆ ಇದೆ, ಕೇಳೋಣ ಬನ್ನಿ. ತುಂಬಾ ವರ್ಷಗಳ ಹಿಂದೆ, ಅಂದ್ರೆ ಮನುಷ್ಯರು ಭೂಮಿ ಮೇಲ್ ಬರೋಕ್ ಮುಂಚೆ ಈ ಕಥೆ ನಡೆದಿದ್ದು ಅಂತ ಆಫ್ರಿಕಾದ ಜಾನಪದ ಕಥೆಗಳಲ್ಲಿ ಹೇಳ್ತಾರೆ. ಕಾಡಲ್ಲಿ ಓಯೋಟ್ ಅನ್ನೋ ಇಲಿ ಮತ್ತೆ ಎಮಿಯೋಂಗ್ ಅನ್ನೋ ಬಾವಲಿ ತುಂಬಾ ಒಳ್ಳೆ ಸ್ನೇಹಿತರಾಗಿದ್ರು. ಒಟ್ಟಿಗೆ ಆಟ ಆಡೋದು, ಊಟ ಹುಡ್ಕೋದು, ಹೀಗೆ ಎಲ್ಲ ಕೆಲ್ಸ ಒಟ್ಟೊಟ್ಟಿಗೆ ಮಾಡ್ತಿದ್ವು. ಬಾವಲಿಗೆ ಇಲಿ ಕಂಡ್ರೆ ಒಂಥರ ಅಸೂಯೆ. ಇಲಿ ಏನಾರು ತೊಂದ್ರೆಗ್ ಸಿಕ್ಕಾಕೊಂಡ್ಬಿಟ್ರೆ ಬಾವಲಿಗೆ ತುಂಬಾ ಖುಷಿಯಾಗ್ಬಿಡ್ತಿತ್ತು. ಆದ್ರೆ ಇಲಿಗ್ ಮಾತ್ರ ಬಾವಲಿನ ಕಂಡ್ರೆ ತುಂಬಾ ಅಭಿಮಾನ. ಯಾವತ್ತೂ ಕೆಟ್ಟದನ್ ಬಯಸ್ತಾ ಇರ್ಲಿಲ್ಲ. ಈ ಬಾವಲಿ ಒಂಥರ ಸೂಪ್ ಮಾಡ್ತಾ ಇತ್ತು. ಅದು ಇಲಿ ತುಂಬಾ ಇಷ್ಟ ಆಗ್ತಿತ್ತು. ಒಂದಿನ ಇಲಿ ಧೈರ್ಯ ಮಾಡಿ ಬಾವಲಿನ ಸೂಪ್ ಮಾಡೋದ್ರ ಬಗ್ಗೆ ಕೇಳೇ ಬಿಡ್ತು. ಎಮಿಯೋಂಗ್, ನೀನು ಒಳ್ಳೆ ಅಡುಗೆ ಭಟ್ಟ ಕಣಯ್ಯ. ಆ ಸೂಪ್ ಅಂತೂ ಅಪ್ಪಬ್ಬಾ ಏನ್ ರುಚಿ! ನೀನ್ ಮಾಡೋ ಸೂಪು ಅದ್ ಹೇಗ್ ಅಷ್ಟು ರುಚಿ ಇರುತ್ತೆ, ನಂಗೂ ಸ್ವಲ್ಪ ಹೇಳ್ತೀಯಾ? ಮೊದ್ಲೇ ಹೇಳ್ದಂಗೆ ಬಾವ್ಲಿಗೆ ಇಲಿ ಕಂಡ್ರೆ ಅಷ್ಟಕ್ಕಷ್ಟೇ. ಬಾವ್ಲಿ ನಗ್ತಾ ಹೇಳ್ತು, ಓಯೋಟ್, ನಾನು ಸೂಪ್ ಮಾಡಿ ಆದ್ಮೇಲೆ ಬಿಸಿ ಇದ್ದಾಗ್ಲೇ ನಾನು ಆ ಪಾತ್ರೆ ಒಳಗೆ ಒಂದ್ಸಲ ಮುಳುಗಿ ಎದ್ದು ಬಿಡ್ತೇನೆ. ಅದೇ ನನ್ ಸೂಪ್ ರುಚಿ ರಹಸ್ಯ.
ಈಗೋ ನಾನ್ ನಿನಗೂ ಒಂದ್ಸಲ ತೋರ್ಸ್ಬಿಡ್ತೀನಿ. ಈಗಲೇ ನಡಿ ನಮ್ಮನೆಗೆ ಹೋಗೋಣ. ಮಕ್ಕಳೇ, ಬಾವಲಿ ಬಿಸಿ ಬಿಸಿ ಸೂಪ್ನಲ್ಲಿ ಮುಳುಗಿ ಹಾಕ್ತೀನಿ ಅಂತ ಸುಳ್ಳು ಹೇಳಿ ಮೊದಲೇ ಮಾಡಿಟ್ಕೊಂಡಿದ್ದ ಬೆಚ್ಚಗಿನ ಸೂಪ್ನಲ್ಲಿ ಒಂದ್ಸಲ ಮುಳುಗ್ ಹಾಕಿ ಇಲಿಗೆ ನಂಬಿಕೆ ಬರೋ ಹಾಗೆ ಮಾಡ್ಬಿಡ್ತು. ಇದನ್ ಕೇಳಿದ ಇಲಿ ಖುಷ್ ಖುಷಿಯಾಗಿ ಮನೆಗ್ ಬಂದು ಸೂಪ್ ತಯಾರಿ ಮಾಡಿ ಬಾವಲಿ ಹೇಳಿದ ಹಾಗೆ ಬಿಸಿ ಬಿಸಿ ಸೂಪ್ನಲ್ಲಿ ಮುಳುಗ್ ಹಾಕೇ ಬಿಡ್ತು. ಇಲಿ ಅಂದ್ಕೊಂಡ ಹಾಗೆ ಸೂಪ್ನಲ್ಲಿ ಏನೂ ರುಚಿ ಬದಲಾವಣೆ ಆಗ್ಲಿಲ್ಲ. ಅದ್ರ ಬದಲಿಗೆ ಇಲಿ ಮೈಯೆಲ್ಲ ಸುಟ್ಟು ದೊಡ್ಡ ಅವಾಂತರನೇ ಆಗೋಯ್ತು.
ಹಾ, ಬಿಸಿ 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 ಹಾ.
ಇಲಿಗೆ ಕೊನೆಗೂ ತಾನ್ ಮೋಸ ಹೋಗಿದ್ ವಿಷಯ ಅರ್ಥ ಆಯ್ತು. ಸಿಟ್ಟಿನಲ್ಲಿ ಕಾಡಿನ ರಾಜ ಸಿಂಹದ ಹತ್ರ ಹೋಗಿ ವಿಷಯ ತಿಳಿಸ್ತು. ಸಿಂಹ ತನ್ನ ಸೈನಿಕರನ್ನ ಬಾವಲಿನ ಹುಡ್ಕೋಕೆ ಕಳಿಸ್ದಾಗ ಬಾವಲಿ ನಾಪತ್ತೆ. ಸೈನಿಕರು ಬರೋದನ್ನ ನೋಡಿ ಬಾವಲಿ ದೊಡ್ಡ ಗುಹೆ ಒಂದ್ರೊಳಗೆ ಹೋಗಿ ಅಡ್ಕೊಂಡ್ ಕೂತ್ಕೊಂಡ್ಬಿಡ್ತು. ಸೈನಿಕರು ಎಷ್ಟೇ ಹುಡ್ಕಾಡಿದ್ರೂ ಬಾವಲಿ ಅಂತೂ ಸಿಗ್ಲೇ ಇಲ್ಲ. ಅದು ಒಂದ್ ಗುಹೆ ಒಳಗ್ ಬಚ್ಚಿಟ್ಕೊಂಡ್ಬಿಟ್ಟಿತ್ತಲ್ವಾ, ಅದಕ್ಕೆ. ಬಾವಲಿ ರಾತ್ರಿ ಎಲ್ರೂ ಮಲಗಿದ್ದಾಗ ಹೊರಗ್ ಬಂದು ಮತ್ತೆ ಬೆಳಗಾಗೋಷ್ಟ್ರಲ್ಲಿ ತನ್ನ ಗುಹೆ ಸೇರ್ಕೊಂಡ್ಬಿಡ್ತಿತ್ತು. ಮಕ್ಕಳೇ, ಆವತ್ತಿನಿಂದ ಇವತ್ತಿನ ತನಕ ಬಾವಲಿಗಳು ಎಲ್ಲಿ ಸಿಂಹ ತನ್ನನ್ನ ಹಿಡಿದು ಬಿಡ್ತಾನೋ ಅನ್ನೋ ಭಯದಿಂದ ರಾತ್ರಿಯಷ್ಟೇ ಹೊರಗೆ ಬರುತ್ತವೆ ಅಂತ ಆಫ್ರಿಕಾದ ಜಾನಪದ ಕಥೆಗಳಲ್ಲಿ ಹೇಳಲಾಗುತ್ತೆ. ಇನ್ನೊಂದ್ಸಲ ನೀವೆಲ್ಲರೂ ಬಾವಲಿನ ನೋಡಿದಾಗ ಈ ಕಥೆ ನೆನಪು ಮಾಡ್ಕೊಳ್ತೀರಾ ತಾನೇ? ಈ ಕಥೆನ ಅಳವಡಿಸಿದವರು ಆನಂದ್ ಹೆಮ್ಮಿಗೆ ಹಾಗೂ ಶ್ವೇತಾ ಭದ್ರಾವತಿ ಪಾಟೀಲ್. ಈ ಕಥೆಯ ನಿರೂಪಕಿ ನಾನು ಅಶ್ವಿನಿ ಕಾರ್ತಿಕ್. ಈ ಕಥೆಗೆ ಚಂದವಾಗಿ ಚಿತ್ರಪುಟಗಳನ್ನು ಬಿಡಿಸಿಕೊಟ್ಟವರು ಜೈರಾಮ್ ನಾವಡ ಅವರು. ಈ ಚಿತ್ರಪುಟಗಳನ್ನು Kelirondu Katheya dot O R G slash stories ತೆಗೆದುಕೊಂಡು ಬಣ್ಣ ಹಚ್ಚಿ ಖುಷಿ ಪಡಿ. ಇಷ್ಟ ಆದರೆ ನಮಗೂ ಕಳಿಸ್ಕೊಡಿ. ನಮ್ಮ ಇಮೇಲ್ ವಿಳಾಸ Kelirondu Katheya at Gmail dot com. ಮತ್ತೊಂದು ಕತೆ ಜೊತೆ ಭೇಟಿ ಮಾಡೋಣ ಮಕ್ಕಳೇ.